ಸ್ನೇಹಿತರೆ ನಮಸ್ತೆ. ಇವತ್ತು ಒಂದು ವಿಶೇಷವಾದ ಒಂದು ಪರಿವರ್ತನೆಯ ಜಾಗಕ್ಕೆ ಸೊ ಬಂದಿದ್ದೀನಿ. ಅಯ್ಯಪ್ಪ ಸ್ವಾಮಿ ಓಕೆ ಇಲ್ಲಿ ಅನ್ನದಾನ ಸೊ ನಡೀತಾ ಇದೆ ಹತ್ತರಿಂದ ಹದಿನೈದು ಸಾವಿರ ಜನಕ್ಕೆ. ಸೊ ತುಂಬ ಒಂದು ಇಪ್ಪತ್ತರಿಂದ ಮೂವತ್ತು ವರ್ಷದಿಂದ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಸೊ ಇವತ್ತು ಓಕೆ ಅಯ್ಯಪ್ಪ ಸ್ವಾಮಿ ಯಾವಾಗ ಸ್ಟಾರ್ಟ್ ಆಯಿತು, ಅಲ್ಲಿ ಹೋಗೋದ್ರಿಂದ ಏನೆಲ್ಲ ನಮಗೆ ಅನುಕೂಲ ಆಗುತ್ತೆ, ಅಯ್ಯಪ್ಪ ಸ್ವಾಮಿಗೆ ಹೋದ್ಮೇಲೆ ಏನೇನ ನಾವು ಫಾಲೋ ಮಾಡಬೇಕು, ಅಲ್ಲಿಂದ ಬಂದಾದ್ಮೇಲೆ ನಾವು ಏನೇನ ಫಾಲೋ ಮಾಡಬೇಕಂತ ತಿಳಿದವರು ಗುರುಗಳಿದ್ದಾರೆ, ಅವರು ಸೊ ತಿಳಿಸ್ಕೊಡ್ತಾರೆ. ಪ್ರತಿಯೊಬ್ಬರು ಸುಧಾ ಅಯ್ಯಪ್ಪ ಸ್ವಾಮಿಗೆ ಹೋಗೋ ಉದ್ದೇಶ ಏನಂದರೆ ನಾವಲ್ಲಿ ಪರಿವರ್ತನೆ ಆಗಬೇಕು. ಪರಿವರ್ತನೆ ಅಂದರೆ ಎಣ್ಣೆ ಹೊಡಿತಾ ಇರ್ತೀವಿ, ಸಿಗರೇಟ್ ಸೇದ್ತಾ ಇರ್ತೀವಿ, ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ತಾರಲ್ಲ, ಹೆಂಡ್ತಿನ ಸರಿಯಾಗಿ ನೋಡ್ಕೊಳ್ತಾರಲ್ಲ, ಮಕ್ಕಳನ್ನ ಸರಿಯಾಗಿ ನೋಡ್ಕೊಳ್ತಾರಿಲ್ಲ. ಸೊ ಇದು ಪರಿವರ್ತನೆ ಆಗಬೇಕು. ಅಲ್ಲಿ ಬಿಟ್ಟು ಬಂದು ನಾವು ಒಳ್ಳೆ ಮನುಷ್ಯರಾಗಿ ಸೊ ಬದುಕಬೇಕು. ಅದ್ರ ಬಗ್ಗೆ ಗುರುಗಳು ತಿಳಿಸ್ಕೊಡ್ತಾರೆ, ಎಲ್ಲರಿಗೂ ಉಪಯೋಗ ಆಗಲಿ. ಸ ಹೇಳಿ ಸರ್, ತಮ್ಮ ಹೆಸರು ಹೇಳಿ ಸರ್, ಸ್ಟಾರ್ಟ್ ಮಾಡಿ ಸರ್.
ಎಲ್ಲರಿಗೂ ಮೊದಲನೇದಾಗಿ ನಮಸ್ಕಾರ. ಆ, ನಾವು ಒಟ್ಟು ಎಲ್ಲ ಅಯ್ಯಪ್ಪ ಸರ್ಕಲ್ ಅಂತ ಏರಿಯಾ ನೇಮು. ಇವತ್ತಿಗೆ ಇಪ್ಪತ್ತೆಂಟು ವರ್ಷ ಆಯಿತು. ಇಪ್ಪತ್ತೆಂಟು ವರ್ಷದಿಂದ ಇಲ್ಲಿ ಸ್ವಾಮಿಯ ಸೇವಾ ಕಾರ್ಯವನ್ನ ಪ್ರತಿ ವರ್ಷ ತಪ್ಪದಾಗೆ ಎಲ್ಲರೂ ನಡ್ ನಡ್ಸ್ಕೊಂಡು ಹೋಗ್ತಾ ಇದೀವಿ. ಜನಗಳು, ಭಕ್ತಾದಿಗಳು, ನಾವು ಎಲ್ಲ ಸೇರಿ ನಡ್ಸ್ಕೊಂಡು ಹೋಗ್ತಾ ಇದೀವಿ. ಸ್ವಾಮಿ, ಮೊದಲನೇದಾಗಿ ಅಯ್ಯಪ್ಪ ಸ್ವಾಮಿ ಅಂತ ಬಂದಾಗ ಆ ಮಹಿಷಾಸುರ ಮತ್ತೆ ಮಹಿಷಿ ಅಂತ ಇಬ್ರು ರಾಕ್ಷಸರ ಜನನ ಆಗುತ್ತೆ ಭೂಲೋಕದಲ್ಲಿ. ಯಾವಾಗ ಜನನ ಆಗುತ್ತೋ ಆ ರಾಕ್ಷಸರಿಂದ ದೇವತೆಗಳು, ಮನುಷ್ಯರು ಎಲ್ಲರೂ ತೊಂದರೆಗಳನ್ನ ಅನುಭವಿಸ್ತಾ ಇರ್ತಾರೆ. ಯಾಕಂದ್ರೆ ಆ ರಾಕ್ಷಸರು ಅಷ್ಟು ಹಿಂಸೆಯನ್ನ ಕೊಡ್ತಾ ಇರ್ತಾರೆ. ಸೊ ನಮಗೆಲ್ಲರೂ ಗೊತ್ತಿರೋ ಹಾಗೆ ಮಹಿಷಾಸುರನ್ನ ಪಾರ್ವತಿ ದೇವಿ ಚಾಮುಂಡೇಶ್ವರಿ ಅವತಾರ ತಗೊಂಡು ಮಹಿಷಾಸುರನ್ನ ಸಂಹಾರ ಮಾಡ್ತಾರೆ. ಯಾವಾಗ ಅಣ್ಣ ಸತ್ರು ಅಂತ ತಂಗಿಗೆ, ಯಾರಿಗೆ, ಮಹಿಷಿಗೆ ಗೊತ್ತಾಗುತ್ತೆ. ಸೊ ಮಹಿಷಿ ಏನ್ ಮಾಡ್ತಾರೆ, ಮತ್ತೆ ಅವರ ಒಂದು ಕ್ರೋಧ ಮತ್ತೆ ಅಹಂಕಾರ ಜಾಸ್ತಿಯಾಗಿ ಮತ್ತೆ ದೇವತೆಗಳಿಗೆ, ಜನರುಗಳಿಗೆಲ್ಲ ತೊಂದರೆ ಕೊಡ್ತಂತ, ಋಷಿ ಮುನಿಗಳಿಗೆಲ್ಲ ತೊಂದರೆ ಕೊಡ್ತಂತ ಬರ್ತಾ ಇರ್ತಾರೆ. ಸೊ ಅವಾಗ ಏನ್ ಮಾಡ್ತಾರೆ ದೇವತೆಗಳು, ಅವ್ರನ್ನ ಹೇಗಾದ್ರೂ ಮಾಡಿ ಸಂಹಾರ ಮಾಡಿ ಸಂಹಾರ ಮಾಡ್ಬೇಕು ಅಂತ ಚಿಂತನೆ ಮಾಡಿದಾಗ ಆ ದೇವತೆಗಳೆಲ್ಲ ಬ್ರಹ್ಮನ ಮೊರೆ ಹೋಗ್ತಾರೆ, ಹೇಗೆ ನಾವು ಈ ಮಹಿಷಿನ ಸಂಹಾರ ಮಾಡ್ಬೋದು ಅಂತ. ಸೊ ಅವಾಗ ಬ್ರಹ್ಮ ಉಪಾಯವನ್ನ ಹೇಳ್ತಾರೆ. ಏನಂತ, ನೀವು ಹರಿ ಮತ್ತೆ ಹರರ ಮೊರೆ ಹೋಗಿ ಅವ್ರು ನಿಮ್ಗೆ ಉಪಾಯ ಕೊಡ್ತಾರೆ ಅಂತ ಹೇಳ್ತಾರೆ. ಸೊ ಅವ್ರು ಹೋಗ್ತಾ ಹೋಗ್ತಾ ಏನಾಗ್ತದೆ, ಮಹಿಷಿ ಅದೇ ಟೈಮ್ಗೆ ಆ ವಿಷಯ ಗೊತ್ತಾಗ್ತದೆ, ದೇವತೆಗಳು ಸಂಚು ರೂಪಿಸ್ತಾವ್ರೆ ನನ್ನ ಸಂಹಾರ ಮಾಡಕ್ಕೆ ಅಂತ. ಅವಾಗ ಮಹಿಷಿ ಏನ್ ಮಾಡ್ತಾರೆ, ಬ್ರಹ್ಮನ ಕುರಿತು ತಪಸ್ ಮಾಡ್ತಾರೆ. ಯಾವಾಗ ಬ್ರಹ್ಮನ ಕುರಿತು ತಪಸ್ ಮಾಡ್ತಾರೆ, ತಮ್ಮ ಕಠಿಣ ತಪಸ್ಸಿಂದ ಬ್ರಹ್ಮ ಪ್ರತ್ಯಕ್ಷ ಆಗ್ತಾರೆ. ಏನ್ ವರ ಬೇಕು ಅಂತ ಕೇಳಿದಾಗ ಮಹಿಷಿ ಹೇಳ್ತಾರೆ, ನನಗೆ ಹರಿ ಮತ್ತೆ ಹರ ಇವರಿಬ್ಬರ ಸಮಾಗಮದಿಂದ ಆಗುವಂತ ಮಗುವಿನಿಂದ ನನ್ನ ಸಂಹಾರ ಆಗ್ಬೇಕು ಅಂತ ವರ ಕೊಡಿ ಅಂತ ಕೇಳ್ತಾರೆ. ಯಾಕಂದ್ರೆ ಹರಿನೂ ಗಂಡು ಹರನೂ ಗಂಡು, ಸೊ ಗಂಡು ಮತ್ತೆ ಗಂಡು ಸೇರಿ ಸಮಾಗಮ ಆಗಿ ಮಗು ಹೇಗುಟ್ಟುತ್ತೆ ಅನ್ನೋ ಒಂದು ಬುದ್ಧಿವಂತಿಕೆಯಿಂದ ಮಹಿಷಿ ಏನ್ ಮಾಡ್ತಾರೆ, ಆ ವರವನ್ನ ಕೇಳ್ತಾರೆ.
ಆ ಆಮೇಲೆ ಮತ್ತೆ ದೇವತೆಗಳೆಲ್ಲ ಬರ್ತಾರೆ, ಹರಿ ಮತ್ತೆ ಹರರ ಹತ್ರ ಬರ್ತಾರೆ, ಬಂದು ಕೇಳ್ತಾರೆ, ಹಿಂಗೆ ವರ ಕೇಳಿದಾರೆ, ಅವ್ರು ಏನ್ ಮಾಡೋದು ಅಂತ. ಸ್ವಾಮಿ, ನಾರಾಯಣನ ಮೂಲ ರೂಪ ಹುಡುಕ್ಲಿಕ್ಕೆ ಯಾರಿಂದನೂ ಸಾಧ್ಯನೇ ಇಲ್ಲ, ಅದನ್ನ ಅರ್ಥ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಏನಪ್ಪಾ ಅಂತ ಅಂದ್ರೆ ಆದಿಶಕ್ತಿ ದೇವಿ ಮೋಹಿನಿಯ ರೂಪದಲ್ಲಿ ನಾರಾಯಣನ ಒಳಗಡೆನೆ ನಿಲ್ಸಿರ್ತಾರೆ. ಅವರೇ ಮೋಹಿನಿ, ಅವರೇ ನಾರಾಯಣ. ಸೊ ನಾರಾಯಣ ಏನ್ ಮಾಡ್ತಾರೆ, ತಮ್ಮ ಮೋಹಿನಿ ರೂಪನ ತೆಗೆದು ಆ ಶಿವ ಮತ್ತೆ ಆ ಮೋಹಿನಿ ಇಬ್ರು ಸಮಾಗಮ ಆಗಿ ಧರ್ಮಶಾಸ್ತ್ರನ ಜನನ ಆಗ್ತದೆ. ಸೊ ಇವರು ಇವರ ಜನನ ಆದಂತ ಕಾಲದಲ್ಲಿ ಅವರ ಮೊದಲನೇ ಹೆಸರು ಏನಪ್ಪಾ ಅಂತ ಅಂದ್ರೆ ಭೂತನಾಥ ಅಂತ. ಆಮೇಲೆ ನಂತರ ಅವರ ಹೆಸರು ಬದಲಾಗೋದು ಧರ್ಮಶಾಸ್ತ್ರ ಅಂತ. ಆ ಧರ್ಮಶಾಸ್ತ್ರ ಅವರ ಒಂದು ಅವತಾರ ಏನಿದೆ, ಅವ್ರು ಬಂದ್ಬಿಟ್ಟು ಫ್ಯಾಮಿಲಿ ಲೈಫ್ ಪೂರ್ಣ ಪುಷ್ಕಲಾ ದೇವಿ ಅಂತ ಅವ್ರಿಗಿಬ್ರು ಹೆಂಡತಿದಿರು ಕೂಡ ಇರ್ತಾರೆ. ಆಮೇಲೆ ಮತ್ತೆ ಏನ್ ಮಾಡ್ತಾರೆ, ಈ ಮಹಿಷಿ ಉಪಟಳ ಜಾಸ್ತಿ ಆದಾಗ ಸ್ವಾಮಿ ಮತ್ತೆ ತನ್ನ ರೂಪನ ಮಗುವಾಗಿ ಬದಲಾಯಿಸ್ಕೊಂಡು ಪಂದಳ ರಾಜರಿಗೆ ಸಿಕ್ಕಿ, ಮತ್ತೆ ಅದಾದ್ಮೇಲೆ ಸ್ಟೋರಿ ಎಲ್ಲ ನೀವು ನೋಡಿದೀರ, ಹೇಗೆ ಅವ್ರು ದೊಡ್ಡವರಾಗ್ತಾರೆ, ಹೇಗೆ ಅವರ ತಾಯಿಯಿಂದ ಅವ್ರು ಕಾಡು ಹೋಗ್ತಾರೆ, ಹೇಗೆ ಮಹಿಷಿನ ಸಂಹಾರ ಮಾಡ್ತಾರೆ, ಈ ಸ್ಟೋರಿ ಎಲ್ಲ ನೀವು ಗೊತ್ತಿರುತ್ತೆ. ಮತ್ತೆ ಸ್ವಾಮಿ, ನಾವು ಅಯ್ಯಪ್ಪ ಸ್ವಾಮಿ ಬಗ್ಗೆ ತಿಳ್ಕೊಬೇಕಾದ್ರೆ ಪೂರ್ಣವಾಗಿ ಅವ್ರ ಬಗ್ಗೆ ಒಂದು ಗ್ರಂಥ ಇದೆ, ಅದು ಭೂತನಾಥೋಪಾಖ್ಯಾನ ಅಂತ ಒಂದು ಗ್ರಂಥ ಇದೆ. ಸೊ ಆ ಗ್ರಂಥ ಓದ್ತಾ ಓದ್ತಾ ನಿಮ್ಗೆ ಪ್ರತಿಯೊಂದು ವಿಷಯನೂ ಸ್ವಾಮಿ ಬಗ್ಗೆ ತಿಳ್ಕೊತಾ ಹೋಗ್ತೀರಾ. ಮೂಲ ಏನು, ರೀತಿ ಏನು, ಅವರ ಒಂದು ವೈಶಿಷ್ಟ್ಯತೆ ಏನು, ಪ್ರತಿಯೊಂದು ತಿಳ್ಕೊತಾ ಹೋಗ್ತೀರಾ. ಮತ್ತೆ ಸ್ವಾಮಿ, ವ್ರತ ಅಂತ ಬಂದಾಗ ಸೊ ಒಂದು ಮಂಡಲ ಒಂದು ಮಂಡಲ ಕಾಲ ನಾವು ರಥವನ್ನ ಮಾಡ್ತೀವಿ. ಆ ಒಂದು ಮಂಡಲ ಏನಪ್ಪಾ ಅಂತ ಅಂದ್ರೆ ಒಂಬತ್ತು ನವಗ್ರಹಗಳು, ಹನ್ನೆರಡು ರಾಶಿಗಳು, ಇಪ್ಪತ್ತೆಂಟು ನಕ್ಷತ್ರಗಳು, ಇಷ್ಟು ಸೇರಿ ನಾವು ಒಂದು ಮಂಡಲ ಅಂತ ಕರಿತೀವಿ. ಅಂದ್ರೆ ನಾವು ಒಂದೊಂದು ದಿನಕ್ಕೆ ಒಂದೊಂದು ರಾಶಿ, ಒಂದೊಂದು ಗ್ರಹಕ್ಕೆ ಮತ್ತೆ ಒಂದೊಂದು ನಕ್ಷತ್ರಕ್ಕೆ ನಾವೇನ್ ಮಾಡ್ತೀವಿ, ವ್ರತ ಮಾಡ್ತೀವಿ. ಸೊ ಅಲ್ಲಿಗೆ ನಲವತ್ತೆಂಟು ದಿನ ಅಂದ್ರೆ ಒಂದು ಈ ಒಂದು ಸೌರ ಮಂಡಲ ಪೂರ್ತಿ ಏನಿದೆ ಆ ಮಂಡಲಕ್ಕೆ ಸೇರಿಸಿ ನಾವು ವ್ರತ ಮಾಡ್ತೀವಿ ನಲವತ್ತೆಂಟು ದಿನ. ಅದು ಬರೀ ಅಯ್ಯಪ್ಪ ಸ್ವಾಮಿಗೆ ಮಾತ್ರ ಅಲ್ಲ, ಇಡೀ ದೇವಾನು ದೇವತೆಗಳೇನಿದ್ದಾರೆ, ನಕ್ಷತ್ರ ರಾಶಿ ಗ್ರಹಗಳೇನಿದ್ದಾರೆ ಎಲ್ಲಾರು ಸೇರಿಸಿ ಒಂದು ಮಂಡಲ ಅಂದ್ರೆ ನಲವತ್ತೆಂಟು ದಿನಗಳ ಕಾಲ ವ್ರತ ಮಾಡೋದು. ಸ್ವಾಮಿ, ಈ ವ್ರತದ ಪ್ರಕಾರ ಹೇಗಿರುತ್ತಪ್ಪ ಅಂತ ಅಂತಂದ್ರೆ, ಆ ಬೆಳಿಗ್ಗೆ ಸೂರ್ಯ ಹುಟ್ಟೋಕ್ಕಿಂತ ಮುಂಚೆ ಮತ್ತೆ ಸಂಜೆ ಸೂರ್ಯ ಮುಳುಗಾದ್ಮೇಲೆ ನಾವು ತಣ್ಣೀರ್ ಸ್ನಾನ ಮಾಡ್ತೀವಿ. ಸೊ ಯಾವುದೇ ರೀತಿ ರಾಜಸಿಕ ಆಹಾರ ಅಥವಾ ತಾಮಸಿಕ ಆಹಾರವನ್ನ ಸೇವನೆ ಮಾಡಲ್ಲ. ರಾಜಸಿಕ ಆಹಾರ ಅಂತ ಬಂದಾಗ ಮಾಂಸಾಹಾರ ಆಗಿರ್ಬೋದು, ಆ ಶುಂಠಿ ಬೆಳ್ಳುಳ್ಳಿ ಆಗಿರ್ಬೋದು, ಈರುಳ್ಳಿ ಆಗಿರ್ಬೋದು, ಮತ್ತೆ ಮದ್ಯಪಾನ ಆಗಿರ್ಬೋದು, ಧೂಮಪಾನ ಆಗಿರ್ಬೋದು. ಸೊ ಯಾವುದೇ ರೀತಿ ಚಟಗಳಾಗ್ಲಿ ಮತ್ತೆ ಆ ತರ ಆಹಾರಗಳನ್ನ ಸೇವನೆ ಮಾಡಲ್ಲ. ಸೊ ಇಲ್ಲಿ ಆದಷ್ಟು ಸಾತ್ವಿಕ ಆಹಾರಗಳನ್ನ ಸೇವನೆ ಮಾಡ್ತೀವಿ. ಯಾಕಂದ್ರೆ ಸಾತ್ವಿಕ ಅಂದ್ರೆ ಪಾಸಿಟಿವಿಟಿ. ಸೊ ಆಹಾರನ ನಾವು ಸೇವನೆ ಮಾಡಾಗ ನಮ್ಮಲ್ಲಿ ಕೂಡ ಒಂದು ಪಾಸಿಟಿವ್ ವೈಬ್ಸ್ ಏನು ಕ್ರಿಯೇಟ್ ಆಗುತ್ತೆ ಅಂತ ನಾವೇನ್ ಮಾಡ್ತೀವಿ, ಸಾತ್ವಿಕ ಆಹಾರವನ್ನ ಯಾವುದೇ ರೀತಿ ತಟ್ಟೆಗಳನ್ನ ಯೂಸ್ ಮಾಡಲ್ಲ. ಬಾಳೆ ಎಲೆ ಅಥವಾ ಮುತುಕದೆಲೆ ಏನ್ ಬರುತ್ತೆ ಅದರಲ್ಲಿ ಊಟ ಮಾಡ್ತೀವಿ.
ಸಾತ್ವಿಕ ಆಹಾರ ಅಂದ್ರೆ ಒಂದ್ ಸ್ವಲ್ಪ
ಹಾ, ಸಾತ್ವಿಕ ಆಹಾರ ಅಂತ ಬಂದಾಗ ಅದರಲ್ಲಿ ಯಾವುದೇ ರೀತಿ ಕಲುಷಿತ ಇರೋ ಇಲ್ದೇ ಇರೋವಂಥದ್ದು ಅಂತ.
ಅದು ಯಾವ್ದ್ಯಾವ್ದು ಅಂತ ಒಂದು ಸ್ವಲ್ಪ ಹೇಳಿ ಸರ್. ಓಕೆ
ಫಾರ್ ಎಕ್ಸಾಂಪಲ್ ಮೊಸರನ್ನ ಆಗಿರ್ಬೋದು, ತಿಳಿ ಬೇಳೆ ಸಾರು ಅನ್ನ ಆಗಿರ್ಬೋದು, ಅಂಬಲಿ ಆಗಿರ್ಬೋದು.
ಓಕೆ ಓಕೆ
ಸೊ ಈ ತರ ಆಹಾರಗಳನ್ನ ನಾವು ಸಾತ್ವಿಕ ಆಹಾರ ಅಂತ ಕರಿತೀವಿ.
ಓಕೆ
ಈ ತರ ಆಹಾರಗಳನ್ನ ತಿನ್ಬೇಕು ಅಂತ ಸ್ವಾಮಿ ಪದ್ಧತಿಲಿ ಇರೋದು. ಯಾಕೆ ಅಂತ ಅಂದ್ರೆ ಆ, ಈ ಒಂದು ನಲವತ್ತೆಂಟು ದಿನ ವ್ರತ ಏನ್ ಮಾಡ್ತೀವಿ ಅದೊಂದು ಸಾಧನೆ ತರ.
ಓಕೆ.
ಯಾಕಂದ್ರೆ ಅವಾಗೆಲ್ಲ ತಪಸ್ ಮಾಡ್ತಿದ್ರು, ಸತ್ಯಯುಗದಲ್ಲಿ ತ್ರೇತಾಯುಗದಲ್ಲೆಲ್ಲ ತಪಸ್ ಮಾಡಿ ಭಗವಂತನ ಕರೆಸ್ತಿದ್ರು. ಬಟ್ ಕಲಿಯುಗದ ಮನುಷ್ಯನಿಗೆ ಅಷ್ಟು ಶಕ್ತಿ ಇಲ್ಲ. ಸೊ ಅದಕ್ಕೆ ಏನ್ ಮಾಡಿದ್ದಾರೆ ಅಯ್ಯಪ್ಪ ಸ್ವಾಮಿ, ಸೊ ನಿಮ್ಮ ಶಕ್ತಿಯ ಅನುಸಾರವಾಗಿ ನೀವು ಭಗವಂತನ ಹೊಲ್ಸ್ಕೊಳ್ಳಿ ಅಂತ ಏನ್ ಮಾಡಿದ್ದಾರೆ, ಅಯ್ಯಪ್ಪ ಸ್ವಾಮಿ ವ್ರತ ಅಂತ ನಲವತ್ತೆಂಟು ದಿನ ವ್ರತನ ಅವರು ಹೇಳ್ಕೊಟ್ಟಿರೋದು. ಆ ರೀತಿ ಆ ಆಹಾರನ ಸ್ವೀಕರಿಸ್ತೀವಿ, ಸಾತ್ವಿಕ ಆಹಾರವನ್ನ ಸ್ವೀಕರಿಸ್ತೀವಿ. ಅದಾದ್ಮೇಲೆ ಯಾವುದೇ ರೀತಿ ಹಾಸಿಗೆ ಮೇಲೆ ಮಲಗಲ್ಲ, ಸೊ ಚಾಪೆ ಮೇಲೆ ಮಲಗ್ತೀವಿ. ಕಾರಣ ಏನಪ್ಪಾ ಅಂತ ಅಂತಂದ್ರೆ ದೇಹಕ್ಕೆ ಸುಖ ಕೊಟ್ಟಾಗ ಮನ್ಸು ಹಿಡಿತಕ್ಕೆ ಬರಲ್ಲ. ಸೊ ಆದ್ರಿಂದ ಏನ್ ಮಾಡ್ತೀವಿ, ಚಾಪೆ ಮೇಲೆ ಮಲಗ್ತೀವಿ. ಮತ್ತೆ ಪ್ರತಿಯೊಬ್ಬರನ್ನು ಸ್ವಾಮಿ ಅಂತ ಏನು ಕರೀತಾರೆ, ಅದು ಮನುಷ್ಯರೇ ಅಲ್ಲ, ನಾಯಿ ಆಗ್ಲಿ, ಪ್ರಾಣಿ ಆಗ್ಲಿ, ಪಕ್ಷಿ ಆಗ್ಲಿ, ಗಿಡ ಮರ ಆಗ್ಲಿ, ಭಗವಂತ ಭಗವಂತನಿಂದ ಸೃಷ್ಟಿಯಾಗಿರೋ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ಅಂತ ಏನ್ ಕರಿತೀವಿ ಅಷ್ಟಕ್ಕೂ ನಾವು ಸ್ವಾಮಿ ಅಂತಾನೆ ಬಳಸ್ತೀವಿ. ಕಾರಣ ಏನಪ್ಪಾ ಅಂತ ಅಂತ ಅಂದ್ರೆ ಪ್ರತಿಯೊಂದು ಆತ್ಮಗಳಲ್ಲೂ ಪರಮಾತ್ಮ. ಮಾಲೆ ಹಾಕ್ದಾಗ ನಮಗೆ ಯಾರು ಪರಮಾತ್ಮ? ಅಯ್ಯಪ್ಪ ಸ್ವಾಮಿ. ಸೊ ಪ್ರತಿಯೊಂದು ಆತ್ಮಗಳಲ್ಲೂ ನಾವು ಆ ಪರಮಾತ್ಮನನ್ನ ನೋಡ್ತೀವಿ. ಸೊ ಅದಕ್ಕೆ ಪ್ರತಿಯೊಂದು ಜೀವಿಗಳನ್ನು ನಾವು ಆ ಸ್ವಾಮಿ ಅಂತಾನೆ ಗುರುತಿಸೋದ್ರಿಂದ ಪ್ರತಿಯೊಬ್ಬರನ್ನು ನಾವು ಸ್ವಾಮಿ ಅಂತಾನೆ ಉಚ್ಚಾರಣೆ ಮಾಡಿ ಕರಿಬೇಕಾಗುತ್ತೆ. ಮತ್ತೆ ಯಾವುದೇ ರೀತಿ ಆ ಏಕವಚನಗಳನ್ನ ಬಳಸೋ ಹಾಗಿಲ್ಲ, ಹೋಗಿ ಬನ್ನಿ ಈ ತರ ಆ ಸಾತ್ವಿಕ ವಚನಗಳು ಅಂತ ಏನ್ ಕರಿತೀವಿ ಅದನ್ನ ನಾವು ಬಳಸ್ಬೇಕಾಗ್ತದೆ. ಮತ್ತೆ ಇಲ್ಲಿ ಮೇನ್ ಏನಪ್ಪಾ ಅಂತ ಅಂತಂದ್ರೆ ಅಯ್ಯಪ್ಪ ಸ್ವಾಮಿ ವ್ರತದಲ್ಲಿ ಬ್ರಹ್ಮಚರ್ಯ. ಸೊ ಬ್ರಹ್ಮಚರ್ಯ ಏನಕ್ಕಪ್ಪ ಅಂತ ಅಂದ್ರೆ ಪ್ರತಿಯೊಬ್ಬರಿಗೂ ಗೊತ್ತು, ವೀರ್ಯಾಣು ಶಕ್ತಿಯಿಂದ ಮಗುನ ಉತ್ಪತ್ತಿ ಮಾಡ್ಬೋದು ಅಂತ. ಬಟ್ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಅದೇ ವೀರ್ಯಾಣು ಶಕ್ತಿಯಿಂದ ನಾವು ಈ ಸಹಸ್ರನ ಚಕ್ರನ ಮುಟ್ಟಬಹುದು ಅಂತ. ಯಾವ ಮನುಷ್ಯನಿಗೆ ಆ ವೀರ್ಯಾಣು ಶಕ್ತಿ ದೇಹದಲ್ಲಿ ಹೆಚ್ಚಾಗಿರ್ತದೆ ಆ ಒಬ್ಬ ಮನುಷ್ಯ ಏನು ಸಾಧನೆ ಬೇಕಾದ್ರೂ ಮಾಡ್ಬೋದು. ಅದಕ್ಕೆ ನಾವು ಆಯುರ್ವೇದದಲ್ಲಿ ಆ ವೀರ್ಯಾಣು ಶಕ್ತಿನ ಓಜಸ್ ಅಂತ ಕರಿತೀವಿ ಅಥವಾ ಪ್ರಾಣಶಕ್ತಿ ಅಂತ ಕರಿತೀವಿ. ಆ ಪ್ರಾಣಶಕ್ತಿ ಯಾವ ಮನುಷ್ಯನಲ್ಲಿ ಹೆಚ್ಚಾಗಿರುತ್ತೆ ಅಥವಾ ಜಾಸ್ತಿ ಸ್ಟೋರ್ ಆಗಿರುತ್ತೆ ಆ ಮನುಷ್ಯನಿಂದ ಏನು ಸಾಧನೆ ಬೇಕಾದ್ರೂ ಮಾಡಕ್ ಸಾಧ್ಯ. ಸೊ ಆದ್ರಿಂದ ಸ್ವಾಮಿ ವ್ರತದಲ್ಲಿ ಮೇನ್ ನಾವು ಬ್ರಹ್ಮಚಾರ್ಯನ ಫಾಲೋ ಮಾಡ್ತೀವಿ. ಹಾ ನೀವು ಕೇಳ್ಬೋದು ಸ್ವಾಮಿಗೆ ಒಂದು
ಒಂದು ಸೆಕೆಂಡ್.